ಆರಾಮ ಹುಲಿವರ್ಯ? ಆ ಐಸ್ ಕ್ರೀಮ್ ಅಂಗಡಿ ನೋಡಿ ಅಂಜಿಕೆ ಬರೋದು ನನಗೆ. ಆ ಥಂಡಿ ಯಾ ನಮೂನಿ ಐತಿ ಅಂದ್ರೆ ಐದು ನಿಮಿಷಕ್ಕೊಂದು ಬರೋದೈತಿ ಇದ. ಹತ್ತು ಗಂಟೆಗೆ ಬಂದ ನೀವು ಊರಿಗೆ ನೂರ ಇಪ್ಪತ್ತು ಸಲ ಹೋಯ್ತು. ಸಮಾಧಾನ ಆಗುವತ್ ಮನುಷ್ಯಾಗ, ಚೈಡ್ ತಂಪಾಗ್ಯಾವ ಒಳಗೆ. ಹಾ ಆರಾಮ ಮಾಮ ವರ್ಯ? ಈ ಊರಿಗೆ ಕಾರ್ಯಕ್ರಮ ಬುಕ್ ಆಗೋತ್ನ್ಯಾಗ ನನಗೆ ಹೇಳ್ರಿ ಹಿಂಗ, ನನ್ನ ಒಬ್ಬ ವಿಶೇಷ ಅಭಿಮಾನಿ ಇಲ್ಲಿ ಹೆಸರು ನಾ ಒಂದಟ ಇಲ್ಲಿ ಎಲ್ಲಾರು ಬಂದಿದ್ದೆ ಅಂದ್ರೆ ಬಾರೋ ನನ್ನ ಸೂರ. ಇಲ್ಲ ನನಗೆ ಕೃಷ್ಣನ ಹೇಳ್ದ ನಿನ್ನ ಅಭಿಮಾನಿ ಅದ ಊರಾವ ಅಂತೇಳಿ. ನಾ ಒಳ್ಳೆ ಇಕ್ಕೋತಿ ಜಿಕ್ಕೋ, ಯಾಕಂದ್ರೆ ಅವಂಗ ಮಾತು ಕೊಟ್ಟು ನಾನು ನಿನಗೆ ಸನ್ಮಾನ ಮಾಡ್ತೇನೆ ಅಂತೇಳಿ. ಗುಗುವಾಡ ಗುಗುವಾಡ. ಹಾಂ ಇವತ್ತು ಅದು ಹಕೀಕತ್ ಹೇಳೇ ಬಿಡ್ತೇನೆ ಏನಾತಂತೇಳಿ. ಅದ ಊರಿಗೆ ಬಂದು ನಾವು ಇಲ್ಯಾವ ನಮ್ಮ ಹುಲಿ ಅಂತ ಗೊತ್ತಾದಾಗ ಈ ಮಾತು ಯಾಕೆ ಹೇಳತ್ತನಂದ್ರೆ, ನಾ ಅನ್ನೋ ನಂಬರ್ ರಿಸೀವ್ ಮಾಡಲ್ಲ ಜಾಸ್ತಿ. ಎ ಟಿ ಎಮ್ ಕಳ್ಕೊಂಡಿನಿ, ಪೋಸ್ಟ್ ಪೋಸ್ಟ್ ಮ್ಯಾನ್ ಫೋನ್ ಹಚ್ಚಾವಿದ್ದ ಆ ದಿನ. ಏನು ಪೋಸ್ಟ್ ಮ್ಯಾನ್ ಫೋನ್ ಹಚ್ತಾನಂತ ಆ ದಿನ ಅದಕ್ಕೆ ಹಾಕೋದು ಕೂತೀನಿ, ಅನ್ನೋ ನಂಬರ್ಲೆ ಫೋನ್ ಬತ್ತು, ಪೋಸ್ಟ್ ಮ್ಯಾನ್ ಅಂತ ರಿಸೀವ್ ಮಾಡಿ ಹಲೋ ಏನೈನಿ ಅವ ಹೌ ಹಾರಿ ಏನಾರ ಮಾತಾಡಿದ, ನಾನು ಏನಾರ ಮಾತಾಡಿನಿ. ಅದು ಒಂದು ವರ್ಷ ಆತಿ ಇವತ್ತಿಗೆ. ಒಂದೊಂದು ಸ್ಟೇಜ್ ಮ್ಯಾಲ ಎಂಟ್ರಿನೂ ಅದನ್ನ ಹೆಚ್ಚಾರ ಕರ್ನಾಟಕ ಜಿಲ್ಲಾ. ಆಮೇಲೆ ಕೇಳ್ಪಟ್ಟೆ ನಾ, ಅವ ಇದ್ದ ಮತ್ತೊಬ್ರು ನಂಬರ್ ಕೊಟ್ಟತ್ತ, ಮತ್ತೊಬ್ರು ನಂಬರ್ ಕೊಟ್ಟ, ಮೂರನೇದವ್ ನಂಬರ್ ತೊಗೊಂಡ ರಾಜವನ ನಂಬರ್ ಬೇಕಾದ್ರೆ ಎರಡು ನೂರು ರೂಪಾಯಿ ನಡ, ರಾಜ ನಂಬರ್ ಬೇಕಾದ್ರೆ ಎರಡು ನೂರು ರೂಪಾಯಿ ನಡ. ಅದು ಸುದ್ದಿ ಬತ್ ನನಗೆ ಕರೆ ಭಾಳ ಖುಷಿ ಅದು. ಭೇಟಿ ಆದೆ ಅಂದ್ರೆ ಚಲೋ ಆಕೈತಿ. ಎಲ್ಲಿದ್ದಿ ನೋಡು, ಮಕ್ಕೊಂಡು ಎಲ್ಲಿದ್ದಿ ನೋಡು, ಯಾರು ತಂದಾರ ಸ್ವಲ್ಪ ಸ್ಟೇಜ್ನಾಗ ನನಗೆ ಭೇಟಿ ಮಾಡ್ಸ್ರಪ್ಪ ಅವಣ. ಹಾಂ ಬರ್ ಬರ್ಲಿ ಬರ್ಲಿ. ಸೊ ಆರಾಮ್ರಲ್ಲ ಎಲ್ಲರೂ? ಸ್ವಲ್ಪ ಥಂಡಿ ಐತಿ ಮಮ್ಮ ಊರ್ಯ, ಹೇರಾ ಪೇರ ಹಾಕಿರ್ತೈತಿ, ಮೈ ಜುನ್ಗುಡ್ಸತೈತಿ. ಕಾರ್ಯಕ್ರಮ ಚಾಲು ಆಗಿ ಒಂದು ಅರ್ಧ ತಾಸು ತಾಸು ಆಗಿ ಆಗಿರ್ಬೇಕಣ್ಣ. ಇನ್ನೊಂದು ಎರಡು ತಾಸು ಕಾರ್ಯಕ್ರಮ ಐತಿ. ಡ್ಯಾನ್ಸರ್ ಬಾಯಿ ಅಲ್ಲಿ ರೆಡಿ ಆಗತ್ತಾಳ ನಿಮ್ಮ ಸಂಬಂಧ. ಹಾಂ ನೋಡು ಮಮ್ಮ ಕೂಗು ಹೊಡ್ಯಾಕತ್ ನೋಡು. ಅಂದ್ರೆ ನಮ್ಮ ಗಂಡಸರಿಗೆ ಏನು ಕಿಮ್ಮತ್ತಿಲ್ಲ ಬಿಡಂಗಾರ. ಎಷ್ಟು ಬರಿಗೆ ಐತಿ ಅಮ್ಮ ಮನಿ. ಬರ್ತಾಳೆ ಅಕ್ಕಿ, ಬರ್ತಾಳೆ ರೆಡಿ ಆಗತ್ತಾಳೆ, ಬಂದು ಅಕ್ಕಿ ಕುಣಿತಾಳೋ ಕುಣಿತಾಳೋ ಜಾಡಿಸ್ತಾಳೆ ಅಕ್ಕಿಯೋ ಅಟ್ಟಟ್ಟ ನಡಕ್ ನಡಕ್ ಗರಂ ಆಗ್ರಿ. ಏ ಹೇಳೋ ಉದ್ದೇಶ ಏನಪ್ಪ ಅಂದ್ರೆ ತಿಂಡಿ ಐತಿ, ನಿಲ್ಲಾಕ ಒಂದು ಸ್ವಲ್ಪ ಪಡ್ಚಿನಿ ಪಡ್ಚಿನಿ ಆದರೂ ಇಂಥ ಕಾರ್ಯಕ್ರಮ ವಿಶೇಷವಾಗಿ ಎಲ್ಲರೂ ಹಿರಿಯರು ಕೂಡಿ ಇಟ್ಟಿರ್ತಾರ, ನಮ್ಮೂರ ನಮ್ದು ಅಂತೇಳಿ. ಸೊ ಇನ್ನು ಕಾರ್ಯಕ್ರಮ ಚಾಲು ಆದಾಗ ಅಟ್ಟ ಡ್ಯಾನ್ಸ ಸಿಂಗಿಂಗ್ ಇದ್ದಾಗ ನಮ್ಮ ಹುಡುಗರಿಗೆ ಅಟ್ ಹುರುಪ್ ಬರ್ತೈತಿ, ನಡಕ್ ನಡಕ್ ಹುಡುಗರಟ್ಟ.
ಹಿಂಗೆ ಮಾಡೋದೊಂದು ಹುರುಪು ಬಂದಾಗ ಎಲ್ಲರಿ ಅವಂಗಾರ ಕೈ ಬಡಿತು ಕಾಲು ಬಡಿತಂದ್ರೆ ಸೀಟಿಗೆ ಎಳ್ಬೇಡ್ರಿ. ಯಾಕಂದ್ರೆ ಒಂದು ಕಾರ್ಯಕ್ರಮದಾಗ ಆಕೈತಿ ಹಿಂಗೆ ಬಡ್ದಾಗ ಕೈ ಕಾಲು ಬಡ್ದಾಗ ಏ ನೀ ಏನು ಡಾನೇನ, ನೀ ಏನು ಬಾರಿ ಏನ, ಹಿಂಗೆ ಅವ್ರವ್ರ ತಿಂಡ್ಯಾಗ ಪಾಪ ಹೆಣ್ಮಕ್ಳದು ಬಂದಿರ್ತಾರೆ. ಇಂಥ ಕಾರ್ಯಕ್ರಮ ನೋಡಕ್ಕೆ ನಮಗೆ ಬೇಕು ಅಂತ ಹೋಗಿ ಬಿಡ್ತಾರ ಅವ್ರ. ಸೊ ಡ್ಯಾನ್ಸ ಸಿಂಗಿಂಗ್ ಅಂತ ಬಂದಾಗ ಇನ್ನು ಸಿಂಗರ್ಗಳು ಬಂದಾರ, ಒಂದು ಇಬ್ರು ಅದಾರ. ಏ ಚೈನಾ ಐಟಮ್ಗಳ ಹಾಂ ಏ ಹೇಳಾಕ ಬರ್ದಿಲ್ಲ, ಏ ಎಟ್ ನಕ್ಕಿರಿ ನೋಡಪ್ಪ. ಅಂದ್ರೆ ಹೇಳೋ ಏನ ಒಂದು ಲೆಕ್ಕಕ್ಕೆ ಬೇರೆ ಇರ್ತಾವ. ಈ ನಮ್ಮ ಈ ನಮೂನಿ ಲೈಟ್ಗಳು ಬಿಟ್ಟಾನ ಮಾಮ, ಅವ್ರಟ್ ಮೇಕಪ್ ಜಾಗ ಜಾಗ ಮಿಂಚ್ತಾರ.
ಹಲೋ. ಏ ಮಾವ, ಚೈನಾ ಐಟಮ್ಗಳು ಅಂದ್ಯಾ ನಮಗ?
ನಿನಗಲ್ಲ ಏ ನೀ ಪೈಲ ಪೂರಾ ಮಾತಾರ ಕೇಳ, ನಿನಗೆ ಯಾವ ಚೈನಾ ಮಠ ಬಂದ ಸಿಂಗ್ ladies singer ಅಂದ ಕೂಗ್ ಹೊಡ್ಯಾತಾರ ಅವ್ರ.
ಮತ್ ಸಿಂಗರ್ಗಳು ಅಂದ್ರಲ್ಲ, ladies singer.
ನಿನಗೆ ತಿಳಿಲಿಲ್ಲ ನೀ ಏನು ಅಂದ್ರೆ ಹೇಳುವ ಉದ್ದೇಶ ಏನ, ನಮ್ಮ ಗಂಡಸರಿ ಮ್ಯಾಲ ಏನೈತಿ ಈಗ ಪರ್ಸುವನ್ನ ಮೈಲಾರಿ ಇವರೆಲ್ಲ ನಮ್ಮ ಗಂಡಸರಿ ಮ್ಯಾಲ ಸಂಡ್ಯಾ ಚರಿಯಾಗಿ ನೀರು ಗೊತ್ಕೊಂಡು ಸೀದಾ ಈ ಕಡೆ ಬಂದು ನಾವು. ಇಲ್ಲಿ ಲೇಡೀಸ್ ಮ್ಯಾಲ ಐತಿ, ಇವ್ರು ಏಳು ಗಂಟೆಗೆ ಬಂದಿರ್ತಾರೆ. ಯಾಕಂದ್ರೆ ಒಂದು ಮೂರು ತಾಸು ಮೂರು ಕೈ ಬಡ್ಕೊಂಡಾಗ ಮುಸುಳಿ ಸುದ್ದ. ಮತ್ತೆ ಅದನ್ನೂ ಒಂದು ಮುಂಚಿತವಾಗಿ ಹೇಳಿಬಿಡ್ತಾನೆ ನಾ, ಹುಲಿಗಳು ಭಾಳ ಭಾಳ ಅಂದ್ರೆ ಭಾಳ ಹುರುಪದಿರಿ ನೀವು ಕಾರ್ಯಕ್ರಮದಾಗ. ಈಗ ಹಾಡ ಹಾಡ್ತಾ ಹಿಂಗೆ ಬರ್ತಾರ, ಕನ್ನ ಹೊಡಿಯಾಕ. ಹಾಂ ಆಕೆ ಹಾಡ್ತಾಳ ನೋಡಾಕಿ, ಮಕ ನೋಡು ಗೋಬಿ ಮಂಚೂರಿ ಪ್ಲೇಟ್ ಆಗೈತವ ನಾವು. ಅದು ಹಾಡ ಹಾಡ್ತಾಳ ಆಕಿ, ಕನ್ನ ಹೊಡಿಯಾಕ ಮೈನೆ ಕಲ್ತಾನೆ ಬಾಂಡೆ ತಿಕ್ಕ ಕಲಿಯೋ ನೀನು ನವಣ. ಹಾಂ ಸೊ ಹಿಂಗೆ
ಅಲ್ಲ
ಹಲೋ ರಾಜಾ, ಗೋಬಿ ಮಂಚೂರಿ ಹೆಂಗ್ ಮಾತಾಡ್ತಾರೆ ಸ್ವಲ್ಪ ತೋರ್ಸ್ಲಾ ಪ್ಲೀಸ್?
ಅದು ಬ್ಯಾಡ ಗಪ್ಪ.
ಏ ಪ್ಲೀಸ್.
ಏ ಮಾಮ, ಗೋಬಿ ಮಂಚೂರಿ.
ನನಗೆ ಗೊತ್ತಿತ್ತು ನೀ ಹೆಂಗಸರ್ ನಡಕ್ ಬರ್ತೈತೆ, ನನಗೆ ಗೊತ್ತು,
ಏ
ಏ ಹೆಂಗ್ಸರಲ್ಲ.
ನನಗೆ ಗೊತ್ತಿತ್ತು, ನನಗೆ ಪಕ್ಕಾ ಗೊತ್ತಿತ್ತು.
ಒಂದ್ ಮಾತು ಹೇಳ್ತೀನಿ ಕೇಳಿಲ್ಲ
ನಾ ಸಾವಿರ ಸಾವಿರ ರೂಪಾಯಿ ಶರ್ತ್ ಇಟ್ಟಿನಿ, ಈಕಿನ ಮಾತಾಡಿ ನೀವು ಹೇಳ್ತಾನಂತೇಳಿ.
ಹಾ ತಂಗಿ ತಂಗಿ.
ಅಣ್ಣ, ಅಣ್ಣ ಒಂದ್ ಮಾತು ಹೇಳ್ತೀನಿ ಕೇಳ್ರಿ. ಗೋಬಿ ಮಂಚೂರಿ ಪ್ಲೇಟ್ ಐತಂತ ಅದನ್ನ ಮೂರ್ ವರ್ಷ ಇಟ್ಕೊಂಡ್ ಜೀವನ ಮಾಡಾತನ.
ನಾ ಒಟ್ಟು ಸಾವಿರ ರೂಪಾಯಿ ಗೆಯ್ದ್ನು ಗೆಯ್ದ್ನು ಮಮ್ಮ.
ಗೆದ್ದಲ್ಲ ಮಾಮ. ತಂಗಿ ಹೋಗುವ ಫೋನ್ ಪೇ ಮಾಡೋ ಮಾಮಗ ಸ್ಟಾರ್ ತಿಂದ್ ಹೊಳ್ಳಿ.
ಹಾ ನೀ ಅದ್ ತೋರ್ಸ್ಲಾ ಅವ್ರು ಹೆಂಗ್ ಮಾತಾಡ್ತಾರಂತೇಳಿ.
ಅಂದ್ರೆ
ಹೆಂಗ್ ಮಾಡ್ತಾರ ತೋರ್ಸಲ್ಲ.
ಆ ಕಡೆ ನಮ್ಮ ಆ ಕಡೆ ಹೊರ ರಾಜ್ಯದವ್ರು ಬಂದಿರ್ತಾರಲ್ಲ ನಮ್ಮ ಕಡೆ ಗೋಬಿ ಅದು ಮಾಡಕ್ಕೆ, ಅವ್ರ ತಂಗಿ ಆಕಿ.
ಹೆಂಗ?
ಸೊ ಆಕಿಗೆ ಭಾಳ ಖುಷಿ ಅವ್ರ ಅನುಗಳು ಅಂದ್ರೆ.
ಆ
ಸೊ ಈಗ ಹಾಡ ಹಾಡ್ಕೋತ ಬಂದಾಗಟ್ಟ ನಿಮಗಟ್ಟ ಹಾಡ ಹಾಡ್ತಾ ಹಾಡ್ತಾ ಡ್ಯಾನ್ಸ್ ಮಾಡ್ತಾ ಹಿಂಗೆ ಹಿಂಗೆ ಮಾಡ್ತಾರ ಅವ್ರು. ನೀವು ಅದನ್ನ ತಿಳಿಯಾಗಿ ಇಟ್ಕೊಂಡು ಬೆಳತನಕ ಕೌಂದಿ ಹರಿದಿರಿ ಅಂತ ಹೇಳುವ ಉದ್ದೇಶ. ಅಂದ್ರೆ ಕಲಾವಿದ್ರ ಲಕ್ಷಣ ಅದ, ಪ್ರೇಕ್ಷಕರನ್ನ ಅಭಿಮಾನಿಗಳನ್ನ ಸೆಳೀವಿ ಅಂತ ಒಂದು ಲಕ್ಷಣ ಇರ್ತಾವ. ನೀವೇ ಮಾಡ್ತೀರಿ ಅದು ನನಗೆ ಅಂದಲೆ, ನನಗೆ ಕೈ ಮಾಡ್ಲೆ. ನಾ ಒಂದೊಂದು ಕಾರ್ಯಕ್ರಮ ಮುಗ್ಸೊಂದು ಮನೆಗೆ ಹೋದಾಗ ಅಲ್ಲಿ ಹುಡುಗರು ನನಗೆ ಫೋನ್ ಹಚ್ತಿರ್ತಾವ, ಮಮ್ಮ ನೀನು ಡ್ಯಾನ್ಸರ್ ಹಿಂಗೆ ಹಿಂಗೆ ಮಾಡಿ ನಂಬರ್ ಐತೆ ನಕ್ಕಿದು.
ಒಟ್ಟ ಹುಡುಗಿಯರು ಹುಷಾರು ಮಾಡಕ್ಕೆ ಹೋಗ್ಬೇಡ್ರಿ ಮಾಮ. ಹೋತ ಕಾಲು ಎಲ್ಲ ಹೋತ ಕಾಲು ಹೋತ ಎಲ್ಲ ರವಿಚಂದ್ರ ಅವ್ರ ಸಾಂಗ್ದಾಗ ಎಲ್ಲ ಆಗಿ ಬಿಟ್ಟೈತೆ. ಸೊ ಕೊಡ್ಲಿ ಕುರ್ಪಿ ಹಾರ್ಯಾಡ್ರು ಇದ ಹುಡುಗನ ಮದ್ವೆ ಮಾಡ್ಕೋತಾನೆ ಅಂತೇಳಿ ಅಂತ ಹುಡುಗಿಯರು ಮೊದಲು ಇದ್ರಿ. ಈಗ ಹಂಗೇನಿಲ್ಲ, ಒಂದು ಪಟ್ಟಾಲಿ ಬೀತ್ತಂದ್ರೆ ಲಬ್ ಲಬ್ ಹೋಗ್ಕೊಂಡು ಎಲ್ಲ ನಿಮ್ಮ ಮೇಲೆ ಹಾಕಿ ಗಟ್ರದಾಗ ಹಾಕಿ ತುಳಿದು ಹೋಗಿ ಬಿಡ್ತಾರೋ. ಸೊ ಜಾಸ್ತಿ ತಲೆ ಕೆಡ್ಸ್ಕೊಬೇಡ್ರಿ ಹುಡುಗಿಯರ ಬಗ್ಗೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಜಾನಪದ ಯಾರ್ಯಾರು ಕೇಳ್ತೀರಿ? ನೀ ಏನೇನು ಹಾಡಿದೆ? ಹಾಂ, ಶೆಡ್ಗೆ ಯಾವ ಬರ್ರಿ. ಈಗ ಅವ ಹಾಡ್ತಾನೋ ಒಬ್ರಕ್ಕಿಂತ ಒಬ್ರು.
ಅಲ್ಲ.
ಹಾಂ, ಯಾರು ಹಲೋ ಅಂದ್ರು. ಸೊ ಹಾಡ್ತಾನೋ. ವಿಶೇಷವಾಗಿ ಬಸವಣ್ಣ ಬಂದಾನು. ಬಾಣ ಕೇದಾರಣ್ಣ ಬಾ ಬಾಣ. ಸೊ ಸ್ಥಳೀಯ ಕಲಾವಿದರು ಅನ್ನ ಚಡ್ಚಂದಿಂದ ಬಂದಾನ ಇವತ್ತು. ಮೀಡಿಯಾದಾಗ ನೋಡ್ತೀರಿ ನಮ್ಮನ್ನ, ಆದಷ್ಟು ರೀಲ್ಸ್ ಏನೇನೋ ಸಣ್ಣ ಪುಟ್ಟ ನಮ್ದು ಏನೋ ಒಂದು ಸ್ವಲ್ಪ ಇದ್ದದ್ದು ತೋರಿಸಿ ಒಂದು ಸಣ್ಣ ಪುಟ್ಟ ಹೆಸರು ನಿಮ್ಮ ಪ್ರೀತಿ ವಿಶ್ವಾಸದಿಂದ ಮಾಡೈತಿ. ಸೊ ಇಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ ಮಾಮಗೌಡ್ರೆ. ಉತ್ತರ ಕರ್ನಾಟಕದ ಭಾಳಷ್ಟು ಕಲಾವಿದರು ಮೀಡಿಯಾ ಮುಖಾಂತರ ಹೊರಗೆ ಬಂದರು. ಇಂಥವು ಕಲಾವಿದರು ಭಾಳಷ್ಟು ಅದಾರ. ಸೊ ಎಲ್ಲಾರನ್ನೂ ಸ್ವಲ್ಪ ಹುಡುಕ್ರಿ, ಹಾರೈಸ್ರಿ, ಬೆಳೆಸ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಉಮೇಶನ ಎಲ್ಲಿ ಸಲಗ ಎಲ್ಲಿ ಕುಯ್ತು ನನ್ನ ಸಲಗ ಬಾ. ಉಮೇಶನ್ನ ನೋಡಿರ್ಬೇಕು ನೀವ, ಜಾಸ್ತಿ ಬರೀ ರೇಪ ಅವ ಯಾವ ಮಾಡ್ತಿರ್ತಾನೆ ವಿಡಿಯೋದಾಗ. ಹಾಂ, ಫುಲ್ ಟೈಟ್ನಾಗ ಇರ್ತಾನೆ, ಬಟ್ ಕ್ಯಾರೆಕ್ಟರ್ ಅಂತ ಭಾಳ ಒಳ್ಳೆ ಮನುಷ್ಯ ಅವ. ಮತ್ತು ನೀವು ಎಲ್ಲಾರು ಏನಾರು ತಿಳಿದ್ರೆ ಅವನ ಬಗ್ಗೆ. ಮತ್ತು ಆದಷ್ಟು ದೇವರ ಲಗುಟ್ ಮದ್ವೆ ಪದ್ವಿ ಮಾಡಿ ದಂಡಿಗೆ ಹಚ್ಚಲಿ ಅನ್ನಾಗತ್ತೆ ಹೇಳಕ್ಕೆ ಇಷ್ಟಪಡ್ತಾನೆ. ಎಲ್ಲಿ ಗಪ್ಪ ಎಲ್ಲಿ ಯಾರು ಆಶೀರ್ವಾದ ಹತ್ತದ ಗೊತ್ತಿಲ್ಲ ಗಪ್ಕೊಂಡ್ರು. ಹಾಂ, ಸೊ ಬಸವಣ್ಣ ಏನಾರು ಒಂದು ಎರಡು ಮಾತಾಡ್ತೀನಿ, ಮಾತಾಡೋಣ ಮಾತಾಡ.
ಎಲ್ಲರಿಗೂ ನಮಸ್ಕಾರ ರೀ. ಹೆಂಗದಿರಿ ಎಲ್ಲರೂ? ಆರಾಮದ್ರಲ್ಲ? ಭಾಳ ಮಾತಾಡಂಗಿಲ್ಲ, ಎಲ್ಲ ದೊಡ್ಡ ದೊಡ್ಡ ಕಲಾವಿದರು ಬಂದಾರು. ಒಂದೊಂದು ಮಾತು ಹೇಳ್ತಾನೆ, ನಾವು ಪಾಪ ಮಾಡಿದ್ರು ಒಂದ್ ವೇಳೆ ಆ ಸ್ವರ್ಗಕ್ಕೆ ಹೋಗ್ಬೋದು, ನಾವು ಪಾಪ ಮಾಡಿದ್ರು ಒಂದ್ ವೇಳೆ ಆ ಸ್ವರ್ಗಕ್ಕೆ ಹೋಗ್ಬೋದು, ಆದ್ರೆ ಪುಣ್ಯ ಮಾಡಿದ್ರೆ ಮಾತ್ರ ಇಲ್ಲಿ ಕರ್ನಾಟಕದಾಗ ಹುಟ್ಲಕ್ ಸಾಧ್ಯ ಐತಿ. ಹೆಮ್ಮೆ ಅಂತ ಹೇಳ್ರಿ, ನಾನು ಕನ್ನಡಿಗ ಅಂತೇಳಿ. Thank you, thank you. ಇನ್ನೊಂದು ನೆನಪಾಯ್ತು, ಮಹಾರಾಷ್ಟ್ರದಾಗ ಕೆಲವೊಂದು ಬಾರ್ಡರ್ದಾಗ ಕೆಲವೊಂದು ಮಂದಿ ಮಾತಾಡ್ತಿರ್ತಾರೆ ಮಹಾರಾಷ್ಟ್ರದವ್ರು, ಏ ಬೆಳಗಾವ್ ಮಾಜಾಯಿ ಅಂತಿರ್ತಾರೆ, ಬೆಳಗಾವ್ ಮಾಜಾಯಿ ಅಂಥವ್ರು. ನಾವು ಒಂದ ಮಾತು ಹೇಳ್ತಾನು, ಸೂರ್ಯ ಚಂದ್ರ ಈ ಭೂಮಿ ಮೇಲೆ ಇರೋ ತನಕ ಬೆಳಗಾವ್ ಬಿಡಂಗಿಲ್ಲ, ಕಾಶ್ಮೀರ ಕೊಡಂಗಿಲ್ಲ. ಮಾತಂದ್ರ ಮಾತು. Thank you, thank you, thank you.
ಎಲ್ಲ ಹುಲಿಗಳಿಗೆ ನಮಸ್ಕಾರ. ಫಸ್ಟ್ ಟೈಮ್ ಇಷ್ಟು ಕ್ರೌಡ್ನಾಗ ಮಾತಾಡತ್ತೀನಿ, ಏನಾದರೂ ತಪ್ಪಾಗಿ ಮಾತಾಡಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಒಬ್ಬ ಸ್ಥಳೀಯ ಕಲಾವಿದರು, ಭಾಳ ಅಂದ್ರೆ ಭಾಳ ಸಣ್ಣ ಕಲಾವಿದರಿಗೆ ಇಂಥ ದೊಡ್ಡ ಸ್ಟೇಜ್ ಮ್ಯಾಗ ಕರ್ಕೊಂಡು ಬಂದು ಆ, ಜೈ ಕರ್ನಾಟಕ ಈ ಗಡಿ ಭಾಗದಾಗಿರೋ ಕನ್ನಡಿಗರು ಏನು ಕುಡ್ಕೊಂಡು ಈ ಫಂಕ್ಷನ್ ಮಾಡ್ತಿರಲ್ಲ, ಅದಕ್ಕೆ ನಮಗೆ ಇನ್ವೈಟ್ ಮಾಡಿದಕ್ಕೆ ಫಸ್ಟಿಗೆ ಅಧ್ಯಕ್ಷರಿಗೆ, ಆಮ್ಯಾಗ ಕೃಷ್ಣ ಅವ್ರಿಗೆ ತುಂಬ ತುಂಬ thanks. ಆಮ್ಯಾಗ ಒಂದೇ ಆ, ನನ್ನ ಆತ್ಮೀಯ ಗೆಳೆಯ ಸುಭಾಷ್ ಬರೆದ ಒಂದೇ ಒಂದು ಡೈಲಾಗ್ ಹೇಳ್ತೀನಿ. ಯಾಕಂದ್ರೆ ನಮ್ಗೆ ಅವ್ರು ಈಗ ಪರ್ಸೋಣನಂಗೆ, ತೃಪ್ತಿ ಮೇಡಮ್ ಅವ್ರಂಗೆ, ಆಮ್ಯಾಗ ಮ- ಮೈಲಾರಣ್ಣಂಗೆ ಕುಣಿದು ನಮ್ಮ ಹಾಡು ಹಾಡಕ್ಕೆ ಬರಂಗಿಲ್ಲ. ಭಾಳ ಆದ್ರೆ ಒಂದು ಎರಡು ಡ್ಯಾ ಒಂದು ಡೈಲಾಗ್ ಹೇಳ್ಬೋದು ಅಷ್ಟೇ. ಒಂದು ಸಿನಿಮಾ ಡೈಲಾಗ್ ಹೇಳ್ತೀನಿ.
ಬ್ಯಾರೆ ಕಡೆ ಎಲ್ಲ ರಕ್ತ ನೋಡ್ತಾ ಬೆಳೆದಿರ್ಬೋದು, ರಕ್ತದಲ್ಲಿ ಆಡ್ತಾ ಬೆಳೆದಿರ್ಬೋದು, ಆದರೆ ನಾನು ರಕ್ತದಲ್ಲಿ ಈಜಾಡ್ತಾ ಬೆಳೆದಿದ್ದೀನಿ. <laughs> ಯಾಕಂದ್ರೆ ಭೀಮಾ ತೀರದಲ್ಲಿ ಹರಿಯೋದು ಬರೀ ನೀರಲ್ಲ, <laughs> ರಕ್ತ. ಇಲ್ಲಿ ಗಂಡ್ಸು ಅಂತ ಸರ್ಟಿಫಿಕೇಟ್ ತಗೊಂಡು ಹುಟ್ಟೋರು ತುಂಬಾ ಜನ ಇದ್ದಾರೆ. ಆದ್ರೆ ಈ ಭೀಮಾ ತೀರದಲ್ಲಿ ಪ್ರತಿಯೊಂದು ಹುಟ್ಟೋ ಮಗನು ಭೀಮಾ ತೀರದ ಹುಲಿನೇ. Thank you, thank you so much. And ಈ ಫಂಕ್ಷನ್ ಕರೆದ ಕೃಷ್ಣ, ಆಮ್ಯಾಗ ಆ, ಎಲ್ಲರಿಗೂ ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ. Thank you. ಮುಂದೆ ಫಂಕ್ಷನ್ಗಳು ಭಾಳ ಅದಾವ. ಧನ್ಯವಾದಗಳು.
ಹಲೋ, ಆ ದಯವಿಟ್ಟು ನಮ್ಮ ಪ್ರೀತಿ ಸಹೋದರ ಒಮ್ಮೆ ಕ್ಯೂಟಿ ಅವ್ರು ಒಂದು ಡೈಲಾಗ್ ಹೇಳ್ಬೇಕು.
ಒಂದು ಡೈಲಾಗ್ ಹೇಳ್ತೇನೆ, ಒಂದು ಡೈಲಾಗ್ ಹೇಳ್ತೇನೆ.
ಅಣ್ಣ ಬರೇ ರೇಪಿಸ್ಟ ಅವಂಗ ಹೇಳ, ಏ ಮಾವ ಹೀರೋ ಕ್ಯಾರೆಕ್ಟರ್ ಒಮ್ಮೆ ಕೊಡ, ಬರೇ ರೇಪ್ ಕೇಸ ಕೊಡ್ತೀಯ ಇಲ್ಲಿ ನೀ ಅದ ಹತ್ತಿನಣ್ಣ.
ಕರೆ ಅಣ್ಣ, ಅವ್ರೆಲ್ಲ ಕಮ್ಗ ಕೂತಾರ, ಇಲ್ಲಿ ಕಾಲ್ ತರ್ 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 ನಡ್ಗತ್ತಾವ.
ಅಣ್ಣ ಹೀರೋದಾಗ ಫಿಲಮ್ ಒಳಗೆ ಹೀರೋ ಎಷ್ಟು ಇಂಪಾರ್ಟೆಂಟ್ ಅಲ್ಲ, ವಿಲನ್ನು ಅಷ್ಟ ಇಂಪಾರ್ಟೆಂಟ್. ಒಬ್ಬನ ಹೀರೋನ ವ್ಯಕ್ತಿತ್ವ ತಿಳ್ಬೇಕಾದ್ರೆ ಆಪೋಸಿಟ್ ವಿಲನ್ ವ್ಯಕ್ತಿತ್ವ ಇದ್ದಾಗನ ಹೀರೋನ್ ವ್ಯಕ್ತಿತ್ವ ಗೊತ್ತಾಗತ್ತೆ ಅಣ್ಣ ಪಿಕ್ಚರ್ನಾಗ. ನೀ ತಲೆ ಕೊಡ್ಸಬೇಡ, ಹೌದಿಲ್ರಿ ಅಣ್ಣ?
ಅದ್ರ ಸಲುವಾಗಿ ನಾನು ಸಿನಿಮಾದಾಗ ಹೀರೋನ್ಕಿಂತಲೂ ಹೆಚ್ಚ ವಿಲನ್ಗಳಿಗೆ ಕಿಮ್ಮತ್ ಕೊಡ್ತಾನೆ. ಹೀರೋ ಅವಾಗ ಸತ್ತಿರ್ತಾನ, ಆದ್ರೆ ಹೀರೋ ವಿಲನ್ಗಳು ನಮ್ಮಲ್ಲಿ ನಿಜವಾದ ಹೀರೋಗಳು.
ಹಂಗಂತ ಮತ್ ನೀ ದಿನ ರೇಪ್ ಮಾಡ.
ಒಂದು ಡೈಲಾಗ್ ಹೇಳ್ತೇನೆ ರೀ, ಸಿಂಧೂರ್ ಲಕ್ಷ್ಮಣ್ ಡೈಲಾಗ. ಅವ್ವ ಅಳಬೇಡವ್ವ ಅಳಬೇಡ, ದುಂಡವ್ವ ದುಃಖದಿಂದ ದೂರಗಳ, ನೋವು ನೀಗಿ ಸಾವು ಕಂಡಾಳ. ಇಂದಿನಿಂದ ಈ ನಿನ್ನ ಮಗನಿಗೆ ಸಿಂಧೂರ ನೆಲದ ಪುಣ್ಯವು ಕಳೆದು ಹೋಯಿತು. ಪರಿಸ್ಥಿತಿಯ ಒತ್ತಡಕ್ಕೆ ಸಿಲುಕಿದ ನಾನು ನಿನಗಾವ ನೆರವು ನೀಡಲೋ ಅಸಮರ್ಥನಾದೆ. ಹಿಂದೊಂದು ಕಾಲದಲ್ಲಿ ಹಿಂದೊಂದು ಕಾಲದಲ್ಲಿ ತನ್ನವರೇ ತನಗಾದ ಕಂಪನಿ ಸರ್ಕಾರಕ್ಕೆ ಪಿತೂರಿಯಾಗಿ ನಿಂತು ರಾಜ್ಯವನ್ನು ಬಲಿ ಕೊಡಲು ಸಿದ್ಧರಾದಾಗ ನೆರೆಯ ನಾಡಿನ ದನಿ ನರಗುಂದ ನರಸುಬ್ಬ ಬಾಬಾ ಸಾಹೇಬ ಅಸಹಾಯಕ ಸ್ಥಿತಿಯಲ್ಲಿ ತನ್ನ ತಾಯಿಗೆ ಹೇಳಿದನಂತೆ, ಕುಲದೈವ ಕುಲದೈವ ವೆಂಕಟಪತಿಯ ಕೈ ಬಿಟ್ಟ ಬಳಿಕ ನಿನ್ನ ಕಾಪಾಡಲು ನಾನೆಷ್ಟರವನು ಎಂದು. ಇಂದು ಕೂಡ ನಾನು ಅವನ ಮಾತಿನಂತೆ ಹೇಳುತ್ತೇನೆ ತಾಯಿ, ನಿನ್ನ ದಾರಿಯನ್ನು ನೀನು ಕಂಡುಕೋ ತಾಯಿ, ಕಂಡುಕೋ.
ಇಂದಿನಿಂದ ನಾವೆಲ್ಲರೂ ದೀನ ದಲಿತರ ಉದ್ಧಾರಕ್ಕಾಗಿ ಹೋರಾಡುತ್ತೇವೆ. ಇದ್ದಷ್ಟು ಕಾಲ ದುಷ್ಟರನ್ನು ಸುಲಿದು ಬಡಬಗ್ಗರಿಗೆ ಹಂಚುತ್ತೇವೆ. ಅವ್ವ, ಈ ನಿನ್ನ ಮಗನ ಹೆಸರು ಇತಿಹಾಸ ಪುಟದಲ್ಲಿ ಸುವರ್ಣಾಕ್ಷರದಿಂದ ಬರೆದಿಡಲೆಂದು ಆಶೀರ್ವದಿಸಿಕೊಳಿಸು ತಾಯಿ, ಆಶೀರ್ವದಿಸಿಕೊಳಿಸು.
ಬೆಂಕಿ ಮಮ್ಮನಿ ನೋಡ್ರಿ ಮಮ್ಮ. ಹಾಂ ನಿಲ್ಲು ಮಮ್ಮ, ಆರ್ ಸಿ ಬಿ ಡೈಲಾಗ್ಗಳ ಅವ್ರು ಎರಡು ಚಲೋ ಚ ಕೇದಾರಣ್ಣ ಒಂದು ಚಲೋ ಡೈಲಾಗ್ ಆಗದ, ಉಮೇಶ್ ಅಣ್ಣ ನನ್ನ ಡೈಲಾಗ್ ಅಂತೂ ಕೇಳಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ನಮ್ಮ ಏ ಬಾಯ ಸೂದಿಲ್ಲ ಮೊಮ್ಮಗರ ನಂದ. ಏ ಏ ನನ್ನ ಡೈಲಾಗ್ ಏನು ಕೇಳಾರ? ಎಣ್ಣೆ ಮೇಲೆ ಎಣ್ಣೆ, I don't tell, red ಬುಲ್ಲ, ನಾಕ ನಾಕ ಎಂಟ. ಅವು ಈ ವೇದಿಕೆ ಮೇಲೆ ಹೇಳಕ್ ಹಚ್ಚಬೇಡ್ರಿ ಅಪ್ಪ, ಎಲ್ಲರೂ ಚಪ್ಪಾಲಿ ಬಡಿಸಿರಿ ನನ್ನ. ಹಾ ನಾ ಇದೊಂದು ಮಾತು ಯಾಕೆ ಹೇಳ್ತೇನಪ್ಪ ಅಂದ್ರೆ, ಪದೇ ಪದೇ ವೇದಿಕೆ ಮೇಲೆ ಜಾನಪದ ಹಾಡು ಅಂದ ಪೆಟ್ಟಿಗೆ ಹುಯಿ ಅನ್ನೋದು, ಕೆಲವೊಂದು ಡಬಲ್ ಮೀನಿಂಗ್ ಡೈಲಾಗ್ ಅಂದ ಪೆಟ್ಟಿಗೆ ಹುಯಿ ಅನ್ನೋದು ಓಕೆ, ಒಂದು ಹುರುಪು ಇರ್ತೈತಿ. ಬಟ್ ಕೆಲವೊಂದು ಡೈಲಾಗ್ ಆಗಲಿ ಕೆಲವೊಂದು ಜಾನಪದ ಸಾಹಿತ್ಯಗಳಾಗಲಿ ಕೇಳಿ ಮಜಾ ಮಾಡಿ ಬಿಡ್ಬೇಕು. ಮಂದಿ ಮೇಲೆ ಪ್ರಯೋಗ, ಮಂದಿ ಮೇಲೆ ಪ್ರಯೋಗ. ಈಗ ಪರ್ಸೋನ ಹಾಡಿರ್ಬೇಕಲ್ಲ ನಡು ಊರಾಗ, ಹಾಡ್ಯಾನಿಲ್ಲ? ಹಾಂ, ಅದನ್ನು ಹಾಡು ಕೇಳಿ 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 ನಮ್ಮ ಊರಾಗ ಒಬ್ಬ ಬೆಳಿಗ್ಗೆ ಏಳು ಗಂಟೆಗೆ ಹುಡುಗಿ ಲವರ್ ಮನೆ ಮುಂದೆ ಹೋಗಿ ನಿಮ್ಮಪ್ಪ ಡಾನಲ್ಲಿ ಹಿಂಗಂದ ಬಾಗಲ ತೆಗೆದ್ರು. ಅವನ್ ಎಂಥ ಗಾಂಡು ಟೈಮ್ ಅವನ ಅವನ ಆ ಹುಡುಗಿ ಅಪ್ಪ ಕರೆ ಕರೆ ಡಾನ್ ಇದ್ದ. ಹೊರಗೆ ಬಂದು ಐದಾರು ಮಂದಿ ಚಪ್ಪಲ್ ತೊಗೊಂಡು ಗಟ್ರದಾಗ ಹಾಕಿ ತುಳ್ಯಾಕತ್ರ ಚಡ್ಡಿ ಹಿಡ್ಕೊಂಡು ಓಡಾಡಕ್ಕೆ ಚಾಲು. ಆ ಹಿಂಗೆಲ್ಲ ಗದ್ಲಾಕವಿ. ನನ್ನ ಡೈಲಾಗ್ ಅಂದ್ರೆ ಯಾಕೆ ಹೇಳತ್ತನಪ್ಪ ಅಂದ್ರೆ, ಹಿಂಗ ಒಂದು ಘಟನೆ ಏನು ಹೇಳಿ, ಹಾಂ ಸ್ಕ್ರಿಪ್ಟ್ ಬರ್ಕೋತ ಕೂತೀನಿ. ರಾತ್ರಿ ಒಂದು ಗಂಟೆಗೆ ಒಬ್ರು ಫೋನ್ ಬತ್ತು ನನಗೆ, ಲಪಂಗ ರಾಜ ಏನಪ್ಪ? ಹಾಂ ಹ್ಞೂ ರೀ. ಏ ನಾ ಸೋಳೆ ಮಗನ ಸಣ್ಣ ಸಣ್ಣ ಹುಡುಗರನ್ನ ಕೆಡ್ಸತ್ತೇನ? ಏ ನಾ ಏನು ಮಾಡೀನಿ ರೀ ಇನ್ನು? ಇಲ್ಲ, ನಮ್ಮ ಊರಾಗ ಒಂದು ಘಟನೆ ಆಗೈತಿ ಇಲ್ಲಿ. ಏನಾಗೈತಿ ರೀ? ನಮ್ಮ ಊರಾಗ ಒಂದು ಕನ್ನಡ ಶಾಲೆ ಹುಡುಗ ಅಭ್ಯಾಸ ಮಾಡ್ರಿಕ್ಕಿಲ್ಲ, ಟೀಚರ್ ಕೈ ಕೈ ಬಡ್ದಳತ್ತವನ, ಕೈ ಬಗ್ಗ ಬಗ್ಗ ಉರ್ದಾವು. ಸಾಲಿ ಬಿಟ್ಟು ಹೋಗುತ್ನ್ಯಾಗ ಟೀಚರ್ಗೆ ಎಣ್ಣೆ ಮೇಲೆ ಎಣ್ಣೆ ಅಂದತ್ತಂಗೆ. ಎಣ್ಣೆ ಮೇಲೆ ಎಣ್ಣೆ ಅನ್ಬೇಕು ಟೀಚರ್ಗೆ ಹವು ಯಾರಿಗೆ ಗೊತ್ತಾಗಿಲ್ಲ ಏನು ಅಂದೆ ಅಂತೇಳಿ. ಎರಡು ಮೂರು ದಿನ ಕನ್ಫ್ಯೂಸ್ ಆಗಿ ಅವ್ರ ಅವ್ವ ಅಪ್ಪನ ಕರೆಸಿ ಕರೆಸಿ ಕೇಳತ್ತ, ನಿಮ್ಮ ಹುಡುಗ ಸಾಲಿ ಬಿಟ್ಟು ಮೈನ ಹೋಗುತ್ನ್ಯಾಗ ಎಣ್ಣೆ ಮೇಲೆ ಎಣ್ಣೆ ಅಂದ, ಹಂಗಂದ್ರೆ ಏನ ಯಾವ ಪಿಸರು ಹೇಳ್ಯಾನು ಆ ಪಿಸರು ನಾನು ಹಿಂಗೆ ಇಷ್ಟ ಉದ್ದೇಶ ಏನಪ್ಪ ಅಂದ್ರೆ, ಕೆಲವೊಂದು ಡೈಲಾಗ ಕೆಲವೊಂದು ಸಾಹಿತ್ಯಗಳು ಅಲ್ಲೇ ಕೇಳಿ ಅಲ್ಲೇ ಬಿಡುದ, ಮಂದಿ ಮೇಲೆ ಪ್ರಯೋಗ ಮಾಡಬಾರ್ದು. ಹೌದು ಮಮ್ಮ. ಸೊ ನಾನು ವಿಡಿಯೋ ನೋಡು ಜಾಸ್ತಿ ಜಾಸ್ತಿ ಸಣ್ಣ ಸಣ್ಣ ಹುಡುಗರು ಆದ್ರೆ ನಾ ಎಲ್ಲರಿಗೂ ಮಾತಾಡ್ತೀನಿ ಕರೆ, ಸಣ್ಣ ಹುಡುಗರು ಯಾಕೆ ಮಾತಾಡಂಗಿಲ್ಲ ಅಂದ್ರೆ ಏನಾರ ಅಂದ್ರೆ ಏನಾರ ಅಂತಾರ ವಾಪಸ್ ಅಸಹ್ಯ ತಗದ. ಇನ್ನು ನಮ್ಮ ಕಡೆ ಉತ್ತರ ಕರ್ನಾಟಕ ಹುಡುಗರು ಯಾವ ಲೆವೆಲ್ಗೆ, ಅದು ವಿಶೇಷವಾಗಿ ಕನ್ನಡ ಶಾಲೆ ಹುಡುಗರ ಯಾವ ಲೆವೆಲ್ಗೆ ಅಲ್ಲೇ ಡ್ರಾ ಅಲ್ಲೇ ಬಹುಮಾನ, ಯಾರ ಕೈಲಿ ಏನು ಅನ್ಸ್ಕೊರಂಗಿಲ್ಲ ಅವ್ರು. ಒಂದು ಎಕ್ಸಾಂಪಲ್ ಕೊಡ್ತಾನ, ನಾ ಬೆಳಿಗ್ಗೆ ಏಳು ಗಂಟೆಗೆ ಹಲ್ಲು ತಿಕ್ಕೋತ್ ನಮ್ಮ ಓನ್ಯಾಗ ಹೊಂಟೀನಿ, ಇಟ್ಟ ಸಣ್ಣ ಹುಡುಗ ಸುಮ್ಳ ತಿನ್ನತ್ತಿದ್ದೆ.
ಸುಮಳ ತಿನ್ನತ್ತಿದ್ದ. ನಾ ನೋಡಿ ಯಾಕೋ ಹೊಸ ಎನಿಸಿ ಬುದ್ಧಿ ಮಾತು ಹೇಳ್ಬೇಕಂತ ಕಿಸಾಮತಿ ಮಾಡಕ್ಕೆ ಹೋದ್ನಿ ಅಲ್ಲಿ. ಆ ಹುಡುಗ ಹಿಂಗೆ ನಿಂತು ಸುಮಳ ತಿನ್ನತ್ತಿದ್ದ. ಏಯ್ ಸುಮಳ ಯಾಕೆ ತಿನ್ನತ್ತಿ? ಸಾಲಿಗೆ ಯಾಕೆ ಸಾಲಿ ಹೋಗಿಲ್ಲ? ಹೋಗ್ಕಲ್ಲ. ಮ ಸುಮಳ ಯಾಕೆ ತಿನ್ನತ್ತಿ? ಸುಮಳ ನಂದೋ ನಿಂದು. ಈ ಲೆವೆಲ್ಗೆ ಮಾತಾಡ್ತಾರ. ಮತ್ತೆ ಮಸ್ಕಿರಿ ಮಸ್ಕಿರಿದಾಗ ನನ್ನ ಜೋಡಿ ಹಿಂಗೂ ಆಗೈತಿ. ಹಿಂಗೆ ಕಾರ್ ಗಾಡಿಯಾಗ ಬಂದು ಇಳಿದ್ ಬಿಡಿಗೆ ಲಪಂಗ ರಾಜ ಬಂದಾನ ಸುಳಿ ಮಗ ಬರ್ರಿ, ಸೀದಾ ಸೀದಾ ಸುಳಿ ಮಗ. ಖರೆ ನಮಗೊಂದು ಸಿಟ್ಟಿಲ್ಲ ಮಮ್ಮ ಕೊಡ್ರಿ, ಅದು ನಮ್ಮ ಉತ್ತರ ಕರ್ನಾಟಕ ಗತ್ತ ಹಂಗೈತಿ. ನೀವೇ ಬೆಳೆಸಿದವರ ಇಂಥದ ಪ್ರೀತಿ ಪ್ರೋತ್ಸಾಹ ಇಂಥ ಕಲಾವಿದ್ರ ಮ್ಯಾಗ ಇರ್ಲತ್ತ ಹೇಳಕ್ಕೆ ಇಷ್ಟಪಡ್ತನು. ಸೊ ನಾಲ್ಕು ಲೈನ್ ನಿಮ್ಮ ಸಂಬಂಧ ಯಾಕೆ ಭಾಳ ಹೊತ್ತು ಆ ಬಾಯಿ ಸಂಬಂಧ ಕಾಯತ್ತೀರಿ ನೀವು? ಆ ಆಕಿನ ಕೈರ್ಸಿ ಒಂದು ನಾಲ್ಕು ಲೈನ್ ನಿಮ್ಮ ಸಂಬಂಧ ಹಾಡ್ಲೇನ ಅದರಂದ. ಆಕಿ ಬಂದಾಳ ನೋಡ ಈಗ ಮತ್ತೆ ಮೂರು ಫೂಟ್ ಅದ ಆಕಿ.
ಕೈ ಬಿಡಬ್ಯಾಡ ಕೈ ಬಿಡಬ್ಯಾಡ, ಜೀವನಾನ ಆಗೈತೆ ನಂದು ಸುಡುಗಾಡ. ದಯವಿಟ್ಟು ಆ ಗೀತೆಯನ್ನ ರಾಜಣ್ಣ ಹಾಗೂ ನಮ್ಮ ಸ್ಟೆಪಿಯಕ್ಕ ಅವರು ಕೂಡಿ ಹಾಡಬೇಕಾಗಿ ವಿನಂತಿ.
ಹ್ಮ್. ಎಲ್ಲಾರ್ಗೂ ನಮಸ್ಕಾರ ರೀ. ಎಲ್ಲಾರು ಆರಾಮದಿರಲ್ಲ? ಹಲೋ, ಇವತ್ತು ಕರ್ನಾಟಕ ರಾಜ್ಯೋತ್ಸವ ಐತೆ. ನಮಸ್ಕಾರ ಅನ್ಬೇಕು, ಹಲೋ ಬೇಡ. ಎಲ್ಲಾರು ಊಟ ಮಾಡಿ ಬಂದಿ. ಹೆಣ್ಮಕ್ಳು ಎಲ್ಲದಾರ್ರಿ? ಹೆಣ್ಮಕ್ಳು ಕಾಣತಿಲ್ಲ, ಒಬ್ರು ಇಲ್ಲ. ಎಲ್ಲ ಹುಡುಗರ ಬಂದಿರಿ. ಈ ತಂಗಿನ್ ನೋಡಕ್ ಎಲ್ಲ ಅಣ್ಣಗಳು ಬಂದಿರಲ್ಲ, thank you so much. ಇಲ್ಲ
ಅಯ್ಯೋ ನಿಮ್ಮ ನಿಮ್ಮ ಮನ್ ಮನಸ್ಸು ಪರಿಸ್ಥಿತಿ ಆಕಿಗೆ ಹೇಳಿ ಒದಿರಿ. ಅದು ಒಂದು ಜಾನಪದ ಸಾಂಗ್ ನಿಮ್ಮ ಸಂಬಂಧ ಹಾಡಿಬಿಡ್ತೀನಿ. ಹರಿದೈತಿ ಪ್ಯಾಂಟ್ ಬೇಡ, ಜಾನಪದ ಹಾಡಿಬಿಡ್ತೀನಿ ನಿಮ್ಮ ಸಂಬಂಧ. ಅದನ್ನು ಆಮೇಲೆ ಹಾಡ್ತೀನಿ ತಗೊಮ್ಮಮ್ಮ, ಟ್ರ್ಯಾಕ್ ತೆಗಿ ಕೂತ್ ಬಿಟ್ಟು ಬಸವನ ಹಾಡ್ತೀನಿ ತೋಲ ಒಂದು ಪೆಟ್ಟು ಕಾಯ್ಗ ಬಾಯಿ ಆರಾಮ ಹುಡುಗರು ನೇನು ಸಂಬಂಧ ಕೂತಾವ ಇಲ್ಲಿ?
ಹಾ
ಆ ನಮ್ಮ ಹಸಕ್ ಹಸಕ್ ಆಯ್ತು ಆಯ್ತು ಬದಿನಿಗಾಯಿ ಪಲ್ಯ ಏಳೆಂಟು ರೇಟಿ ಬಡ್ತಾಳ ಈಗ ಇಲ್ಲಿ. ಕೃಷ್ಣ ನನ್ನ ಮನ್ಯಾಗ ಹಿಂಗೆ ಆಗೈತೆ ಹೊಯ್ಟ್, ಇನ್ನೇನು ಕುಣಿತಾಳ ಆಕಿ.
ಲಾಕಟ ಹೇಳಲ್ಲ ಏನದ? ಏ ಅಮ್ಮ ಏನು?
ನಾ ಬೇರೆ ಐತವ್ರ. ಏಯ್
ಹೌದಾ? ಬೆಂಕಿ ಅಮ್ಮ ಅವನಿ.
ತಂಡ್ಯಾಗ ಎಗ್ ರೈಸ್ ತಿಂದು ಕೆಮ್ಮ ಹತ್ತೈತೆ ಅಮ್ಮ ಮಗಳ್ರಿ. ಎತ್ ಕೆತ್ತಿರ ಒಯ್ದಿರ ಸಿಟ್ಟು ಮಾಡ್ಕೊಳಕ್ ಹೋಗ್ಬೇಡ್ರಿ.
ಬರ್ಲಿ ಒಂದ್ಸರಿ ನಮ್ಮ ಮಾವಂಗ. ಮಾವ ಮತ್ತೆ ಇತ್ತಿತ್ಲ ದಾಡ್ಸಾಗತ್ತೆ ಬೆಣ್ಣಿ
ಹಲೋ
ಜಿಮ್ ಮಾಡತ್ತೆ.
ಇದು ನಾ ತಗೋಬೇಕಾ?
ಈ ಮೈಕ?
ಹಾ ಅಣ್ಣ, ಯಾದಿ ಮೇಷ ಹಾಡು ಅಂತಡೆ ಇದು ಮುಗಿಲಿ ಹಾಡು. ಹಲೋ.